ಹಾಸನ ನಗರದ ಸರ್ಕಾರಿ ಕಲಾ ಕಾಲೇಜು ಹಾಗೂ ವಿಜ್ಞಾನ ಕಾಲೇಜಿಗೆ ಶುಕ್ರವಾರ ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ ಸದಸ್ಯರು ಶುಕ್ರವಾರದಂದು ಭೇಟಿ ನೀಡಿದ ವೇಳೆ ವಿವಿಧ ದೇಶಗಳ ಉಡುಪುಗಳನ್ನು ತೊಟ್ಟ ವಿದ್ಯಾರ್ಥಿಗಳು ಹಾಗೂ ಸಾಂಸ್ಕೃತಿಕ ಕಲಾ ತಂಡಗಳ ಜೊತೆಗೆ ಭರತನಾಟ್ಯ ಪ್ರದರ್ಶನದ ಮೂಲಕ ಅದ್ದೂರಿಯಾಗಿ ಸ್ವಾಗತದೊಂದಿಗೆ ಬರಮಾಡಿಕೊಂಡರು. ನಂತರ ಕಾಲೇಜಿನ ಅಭಿವೃದ್ಧಿ ಕುರಿತು ಪ್ರೊಜೆಕ್ಟರ್ ಮೂಲಕ ಚಿತ್ರಣವನ್ನ ವೀಕ್ಷಣೆ ಮಾಡಿ ಸಂವಾದವನ್ನ ನಡೆಸಿದರು. ಇದೇ ವೇಳೆ ಸರ್ಕಾರಿ ಕಲಾ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಎಂಬಿ ಇರ್ಷದ್ ಮಾಧ್ಯಮದೊಂದಿಗೆ ಮಾತನಾಡಿ, ಎಡಿಬಿ ಟೀಮ್ ಎನ್ನುವುದು ಎಂದರೆ ಏಷ್ಯನ್ ಬ್ಯಾಂಕ್ ಡೆವಲಪ್ಮೆಂಟ್ ಟೀಮ್ ಎಂದರ್ಥ. ಈ ಟೀಮ್ ಎನ್ನುವುದು ಉನ್ನತ ಕಾಲೇಜನ್ನು ಉನ್ನತೀಕರಣಗೊಳಿಸುವುದು, ಅವುಗಳಿಗೆ ಹೆಚ್ಚಿನ ಮೂಲಭೂತ ಸೌಕರ್ಯ ಒದಗಿಸುವುದು, ನಿರ್ವಹಣೆ ಮಾಡುವುದು, ವಿದ್ಯಾರ್ಥಿಗಳಿಗೆ ಸ್ಕಿಲ್ ಬಗ್ಗೆ ಸಂಬಂಧಿಸಿದ ಶಿಕ್ಷಣ ನೀಡುವ ಉದ್ದೇಶದಿಂದ ಒಂದು ವಿಶೇಷವಾದಂತಹ ಕಾರ್ಯಕ್ರಮ ಆಯೋಜಿಸಿಕೊಂಡಿದೆ ಎಂದರ್ಥ. ಕಾಲೇಜು ಶಿಕ್ಷಣ ಮತ್ತು ತಾಂತ್ರಿಕ ಇಲಾಖೆ ನಿರ್ದೇಶಕರಾದ ಶೋಭಾ ಮತ್ತು ಜಂಟಿ ನಿರ್ದೇಶಕರಾದ ಡಾಕ್ಟರ್ ಚಂದ್ರಶೇಖರ್ ಜೊತೆಗೆ ವಿದೇಶಗಳಿಂದ ಬಂದಿರುವ ಒಂಬತ್ತು ಜನಗಳಾದ ಚೈನಾ, ಹಾಂಗ್ಕಾಂಗ್, ಮಲೇಷಿಯಾ, ಜಪಾನ್ ದೇಶಗಳಿಂದ ಬಂದಿರುವ ಒಂಬತ್ತು ಜನರ ತಂಡವು ನಮ್ಮ ಕಾಲೇಜಿಗೆ ಭೇಟಿ ನೀಡಿದೆ ಎಂದು ಹೇಳಿದರು.
ಹದಿನಾಲ್ಕು ಕಾಲೇಜು ಈ ಪ್ರಕ್ರಿಯೆಗೆ ಆಯ್ಕೆಯಾಗಿದೆ. ಇದರಿಂದ ನಮ್ಮ ಗ್ರಾಮಾಂತರ ಪ್ರದೇಶದ ವಿದ್ಯಾರ್ಥಿಗಳ ಶೈಕ್ಷಣಿಕ ಬದುಕಿನಲ್ಲಿ ಹೊಸದೊಂದು ಆಶಾಕಿರಣ ಮೂಡಲಿದೆ ಅಂತ ಹೇಳಿ ನಾನಾದರೂ ಹೇಳ್ತಾ, ಎಲ್ಲ ಅಧ್ಯಾಪಕರ ಪರವಾಗಿ ಎರಡು ಕಾಲೇಜಿನ ಅಧ್ಯಾಪಕ ಮಿತ್ರರು, ಆಡಳಿತ ವರ್ಗದವರು ಇವರೆಲ್ಲರೂ ಸಹಕರಿಸಿದ್ದಕ್ಕೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
ಇಲ್ಲಿಂದ ಹೋದ್ಮೇಲೆ ಅವ್ರು ಹೋದ್ಮೇಲೆ ನಿಮ್ಗೆ ಯಾವ ಥರ ಡೆವಲಪ್ ಕೊಡ್ತಾರೆ ಅಂದ್ರೆ, ಅವ್ರು ನಿಮ್ಗೆ ಯಾವ ಥರ ಆಯ್ಕೆ ಮಾಡ್ತಾರೆ?
ಇಲ್ಲಿಂದ ಅವರು ತೆಗೆದುಕೊಂಡಂತಹ ರಿಪೋರ್ಟ್ಸ್ ಈ ಇಲ್ಲಿಗೆ ಬಂದು ಅವರು ಪರಿಶೀಲನೆ ಏನ್ ಮಾಡಿದ್ದಾರೆ ಅಂತ ಅಂದ್ರೆ, ಇವರಿಗೆ ಏನೇನ್ ಬೇಕಾಗಿದೆ ಅನ್ನತಕ್ಕಂಥದ್ದು ಸೂಕ್ಷ್ಮ ಮಾಹಿತಿಯನ್ನ ಅವರು ಗ್ರಹಿಸ್ಕೋತಾರೆ. ನಮ್ಮ ಹತ್ರ ಏನಿದೆ ಅನ್ನತಕ್ಕಂಥದ್ದನ್ನ ನಾವು ಇವತ್ತು ಹೇಳ್ತಾ ಇದ್ದೀವಿ. ಎಷ್ಟು ವಿದ್ಯಾರ್ಥಿಗಳಿದ್ದಾರೆ, ಎಷ್ಟು I C T ರೂಮ್ಗಳಿದೆ, ಎಷ್ಟು ಲೈಬ್ರರಿ ಇದೆ, ಯಾವ ರೀತಿಯ ಕಂಪ್ಯೂಟರ್ಸ್ಗಳಿದಾವೆ, ಅದಕ್ಕೆ ಏನೇನು ಸವಲತ್ತುಗಳು ಬೇಕಾಗುತ್ತೆ, ನಮ್ಗೊಂದು ಇಂಡೋರ್ ಸ್ಟೇಡಿಯಂ ಬೇಕು, ಇಂಡೋರ್ ಸ್ಟೇಡಿಯಂ ಬೇಕು, ಆ ಬೇಡಿಕೆಯನ್ನು ನಾವು ಹೇಳ್ತೀವಿ.
ಅವ್ರು ಯಾವ ಥರ ಸಹಾಯ ಮಾಡ್ತಾರೆ?
ಅದು ಹಣವನ್ನ ಕೊಡಿಸ್ತಾರೆ. ಏಷ್ಯಾದ ಏಷ್ಯಾದ ರಾಷ್ಟ್ರಗಳಿಂದ ಹಣವನ್ನ ಕಳಿಸ್ತಾರೆ. ಅದು ಕಾಲೇಜು ಶಿಕ್ಷಣ ಇಲಾಖೆ ಕಳಿಸ್ತಾರೆ. ಕಾಲೇಜು ಶಿಕ್ಷಣ ಇಲಾಖೆ ನಮ್ಮ ಕಾಲೇಜಿಗೆ ಆ ಸವಲತ್ತುಗಳನ್ನ, ಮೂಲಭೂತ ಸವಲತ್ತನ್ನ ಪೂರೈಸ್ತದೆ.
ಇದು ಕರ್ನಾಟಕ, ಕರ್ನಾಟಕದ ಕಾಲೇಜ್ ಕರ್ನಾಟಕ ಸಿಗುತ್ತೆ.
ಹ್ಮ್
ಅವ್ರು ಅಲ್ಲಿಂದ ಬಂದು ಇಲ್ಲಿಗೆ ಹೇಗೆ ಇದು ಮಾಡ್ತಾರೆ?
ಏಷ್ಯಾದ ಬ್ಯಾಂಕುಗಳು ಶೈಕ್ಷಣಿಕ ಪ್ರಗತಿಗಾಗಿ ನೀಡ್ತಾ ಇರ್ತಕ್ಕಂಥ ಒಂದು ಅನುದಾನ. ಶೈಕ್ಷಣಿಕವಾಗಿ ಪ್ರಗತಿ ಹೊಂದೋದಕ್ಕಾಗಿ ಏಷ್ಯಾದ ಬ್ಯಾಂಕು ನೀಡ್ತಾ ಇದೆ. ಹಾಗೆ ಹಾಗೆ ವರ್ಲ್ಡ್ ಬ್ಯಾಂಕ್ ಅನ್ನತಕ್ಕಂಥದ್ದು ಇದೆ. ಕಾಯಿಲೆಗಳು, ಸಾಂಕ್ರಾಮಿಕ ಕಾಯಿಲೆಗಳು, ಇತರೆ ಪೆಂಡಮಿಕ್ಸ್ಗಳು ಬಂದಾಗ ವರ್ಲ್ಡ್ ಬ್ಯಾಂಕ್ ಸಹಾಯ ಮಾಡುತ್ತೆ. ಹಾಗೆ ಶೈಕ್ಷಣಿಕವಾಗಿ ವಿದ್ಯಾರ್ಥಿಗಳನ್ನ ಅಭಿವೃದ್ಧಿ ಪಡಿಸಬೇಕು ಅಂದಾಗ ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ ಅನ್ನತಕ್ಕಂಥದ್ದು ಸಹಾಯ ಮಾಡುತ್ತೆ. ನಮ್ಮ ಎಲ್ಲಿ ಎಷ್ಟು ವಿದ್ಯಾರ್ಥಿಗಳಿದ್ದಾರೆ, ಅವ್ರಿಗೆ ಏನೇನು ಇನ್ಫ್ರಾಸ್ಟ್ರಕ್ಚರ್ ಬೇಕು ಎಲ್ಲ ಇವಾಗ ಬರ್ಕೊಂಡು ಹೋಗ್ತಾರೆ. ಇಂಥ ಹಾಸನದ ಇಂಥ ಕಾಲೇಜ್ಗೆ ಹೋಗಿದ್ವಿ, ಅಲ್ಲಿಯ ಪರಿಸ್ಥಿತಿ ಹೀಗಿದೆ, ಅವ್ರಿಗೆ ಇಷ್ಟು ಹಣವನ್ನ ನಾವು ಗ್ರಾಂಟ್ ಮಾಡ್ಬೋದು ಅನ್ನತಕ್ಕಂಥ ಅಸಂಪ್ಷನ್ ಅವ್ರು ಮಾಡ್ತಾರೆ.
ಸಾಲ ಕೊಡ್ತಾರ? ಇದು
ಸಾಲ ಕೊಡೋದವರು ಎರಡು ಪರ್ಸೆಂಟ್ ಏನೋ ಬಡ್ಡಿ ಹಾಕ್ತಾರೆ ಅಷ್ಟೇ. ಎರಡು ಪರ್ಸೆಂಟ್ ಬಡ್ಡಿ ಹಾಕ್ತಾರೆ. ಅದು ಕರ್ನಾಟಕ ಗೌರ್ಮೆಂಟ್ ಅದನ್ನ ರಿಸೀವ್ ಮಾಡ್ಕೊಳ್ಳುತ್ತೆ. ಅದು ಆಮೇಲೆ ನ- ನಿಧಾನಕ್ಕೆ ಆದ ಸಾಲವನ್ನ ಮರುಪಾವತಿ ಮಾಡುತ್ತೆ. ಇಪ್ಪತ್ತು ವರ್ಷಗಳ ಡೆವಲಪ್ಮೆಂಟ್ಸ್ಗೆ ಪೂರಕವಾಗಿರುತ್ತೆ ಒಂದು. ಆಮೇಲೆ ಪಾಶ್ಚಾತ್ಯ ರಾಷ್ಟ್ರಗಳಿಗೆ ನಮ್ಮ ವಿದ್ಯಾರ್ಥಿಗಳು ಹೋಗತಕ್ಕಂಥ ಅವಕಾಶಗಳು ಲಭ್ಯವಾಗುತ್ತೆ. ಜೊತೆಗೆ ಪಾಶ್ಚಾತ್ಯ ರಾಷ್ಟ್ರಗಳ ರಿಸರ್ಚ್, ಸಂಶೋಧನೆಗಳಿಗೂ ಈ ಒಂದು ಆ, ಭೇಟಿ ಅನುಕೂಲವಾಗುತ್ತೆ. ಇದರಿಂದ ಕಾಲೇಜಿನ ಸಮಗ್ರ ಚಿತ್ರಣ ಲಭ್ಯವಾಗುತ್ತೆ. ಕಾಲೇಜಿನ ಶೈಕ್ಷಣಿಕ ಆ, ವಾತಾವರಣದ ಬಗ್ಗೆ ಅವರಿಗೆ ಸಮಗ್ರ ಮಾಹಿತಿಯನ್ನ ನಾವು ಏಷ್ಯಾದ ರಾಷ್ಟ್ರಗಳಿಗೆ, ಬರೀ ಭಾರತಕ್ಕೆ ಮಾತ್ರವಲ್ಲ, ಏಷ್ಯಾದ ರಾಷ್ಟ್ರಗಳಿಗೆ ಹಾಸನದ ಕಾಲೇಜು ಏನು ಅನ್ನತಕ್ಕಂಥದ್ದು ಗೊತ್ತಾಗುತ್ತೆ.
ಕಾಲೇಜಿನ ಸಮಸ್ಯೆಗಳ ಬಗ್ಗೆ ಗಮನ ಸೆಳೆತಾರೆ.
ಖಂಡಿತವಾಗ್ಲೂ ನಮ್ಮ ಕಾಲೇಜಿನಲ್ಲಿ ಕೆಲವಾರು ಸಮಸ್ಯೆಗಳಿದೆ.
ಪ್ರಮುಖ.
ಆ, ಬಹಳ ಪ್ರಮುಖವಾಗಿ ಈಗ ನಮ್ಮ ಕಾಲೇಜು ಕ್ರೀಡಾ ಕ್ಷೇತ್ರದಲ್ಲಿ ಬಹಳ ಮುಂಚೂಣಿಯಲ್ಲಿದೆ. ಮೊನ್ನೆ ವಿಶ್ವವಿದ್ಯಾನಿಲಯ ಮಟ್ಟದಲ್ಲಿ ಹದಿನೈದು ಗೋಲ್ಡ್ ಮೆಡಲ್ಗಳನ್ನ, ಒಂಬತ್ತು ಬ್ರಾಂಜ್ ಮೆಡಲ್ಗಳನ್ನ, ಆರು ಬೆಳ್ಳಿಯ ಪದಕಗಳನ್ನ ಪಡೆದು ಚಾಂಪಿಯನ್ ಟ್ರೋಫಿಯನ್ನು ಸಹ ಪಡ್ಕೊಂಡಿದ್ದಾರೆ. ಹಾಸನದ ಜನತೆಗೆ ಇಲ್ಲಿ ಹೃದಯ ಭಾಗದಲ್ಲಿ ಇರ್ತಕ್ಕಂಥ ಈ ಕಾಲೇಜಿನಲ್ಲಿ ಒಂದು ಇಂಡೋರ್ ಸ್ಟೇಡಿಯಂ ಬೇಕು ಅಂತ ಹೇಳಿ ನನ್ನದೊಂದು ಅಭಿಲಾಷೆ ಇದೆ. ಇಂಡೋರ್ ಸ್ಟೇಡಿಯಂ ಅನ್ನ ಇಲ್ಲಿ ಮಾಡಿಸ್ಬೇಕು. ಒಂದು ಇಂಡೋರ್ ಸ್ಟೇಡಿಯಂ ನಮಗೂ ಬೇಕು. ಈ ಫೀಲ್ಡ್ ಚೆನ್ನಾಗಿದೆ, ಆ, ಇಲ್ಲಿ ಇಂಡೋರ್ ಸ್ಟೇಡಿಯಂ ಬೇಕು ಅಂತ ಹೇಳ್ತಾ ಇದ್ದೀನಿ. ರಿಸರ್ಚ್ ಸೆಂಟರ್, ಒಂದು ಸಂಶೋಧನಾ ಕೇಂದ್ರ ಇಲ್ಲಿ ಆರಂಭ ಆಗ್ಬೇಕು ಅನ್ನತಕ್ಕಂಥ ಅಭಿಲಾಷೆಯು ಸಹ ಅವ್ರ ಮುಂದೆ ವ್ಯಕ್ತಪಡಿಸೋದಿದ್ದೀವಿ. ಜೊತೆಗೆ ನಮ್ಮಲ್ಲಿ ಕೆಲವು I C T ಕ್ಲಾಸ್ಗಳಿದೆ. ಆದ್ರೆ ಇನ್ನೂ I C T ಕ್ಲಾಸ್ಗಳನ್ನ ಪ್ರಗತಿಪಡಿಸಬೇಕು. ನಮ್ಮಲ್ಲಿ ಪಿ ಜಿ ಸೆಂಟರ್ಗಳಿದೆ. ಆ ಪಿ ಜಿ ಸೆಂಟರ್ಗಳು ಇನ್ನೂ ಶೈಕ್ಷಣಿಕವಾಗಿ ಉನ್ನತೀಕರಣ ಆಗಬೇಕು ಅನ್ನತಕ್ಕಂಥ ಬೇಡಿಕೆಗಳನ್ನ ಅವರ ಮುಂದೆ ನಾವು ಪಿ ಪಿ ಟಿ ಮೂಲಕ ಇಡ್ತಾ ಇದ್ದೀವಿ. ಇವತ್ತೊಂದಿನ ಇರ್ತಾರೆ ಅವ್ರು ಅಷ್ಟೇ. ಇವತ್ತೊಂದಿನ ಇದ್ದು ಪರಿಶೀಲನೆ ಮಾಡಿಕೊಂಡು, ರಿಪೋರ್ಟ್ ತಗೊಂಡು, ನಮ್ಮ ಸಿಗ್ನೇಚರ್ ತಗೊಂಡು ಹೋಗ್ತಾ ಇರ್ತಾರೆ. ಧನ್ಯವಾದಗಳು.
ಹಳೆಯ ವಿದ್ಯಾರ್ಥಿ ಸಂಘದ ಪರವಾಗಿ ಮಾತನಾಡಿದ ಡಾಕ್ಟರ್ ಡಿಜೆ ಕೃಷ್ಣೇಗೌಡರವರು, ಸರ್ಕಾರಿ ವಿಜ್ಞಾನ ಕಾಲೇಜು ಮತ್ತು ಕಾಲೇಜಿನ ವಿದ್ಯಾರ್ಥಿಗಳಿಗೆ ಜಾಗತಿಕ ಸವಾಲುಗಳನ್ನು ಎದುರಿಸಲು ಅವಶ್ಯಕವಾದ ಹಣಕಾಸಿನ ನೆರವನ್ನ ನೀಡಬೇಕೆಂದು ಎಡಿಬಿ ತಜ್ಞರ ಸಮಿತಿಗೆ ಮನವರಿಕೆ ಮಾಡಿಕೊಟ್ರು. ಕಾರ್ಯಕ್ರಮದಲ್ಲಿ ಚೀನಾ, ಹಾಂಗ್ಕಾಂಗ್, ಮಲೇಷ್ಯಾ, ಜಪಾನ್ ರಾಷ್ಟ್ರಗಳಿಂದ ಎಡಿಬಿ ಸದಸ್ಯರುಗಳಾದ ಫುಕ್ ಎನ್ ಚಾಂಗ್, ಮೊಹಮ್ಮದ್ ಫೈಜ್ ಶೌಲ್ ಹಮೀದ್, ನಾಹುಮ್ ಕಿಂಗ್, ಪೂನಂ ಶರ್ಮಾ ಬ್ರಾಹ್ಮಿ, ಶೌನ್ ಎಂ ವೆಲ್ ಬೌರ್ನ್ಹುಡ್, ಯಶ್ಪಾಲ್ ಮಲ್ಲಿಕ್, ಸಾಹುಲ ಕೆ ಹಯಂಗ್, ಡೇವಿಡ್ ಮತ್ತು ಲೇ ಮ್ಯಾಕ್ ಮ್ಯಾನಸ್ ಹಾಗೂ ಕಾಲೇಜು ಮತ್ತು ತಾಂತ್ರಿಕ ಶಿಕ್ಷಣ ಇಲಾಖೆಯ ನಿರ್ದೇಶಕ ಡಾಕ್ಟರ್ ಶೋಭಾಜಿ, ಪ್ರಾದೇಶಿಕ ಜಂಟಿ ನಿರ್ದೇಶಕ ಪ್ರೊ ಚಂದ್ರಶೇಖರ್ ಬಿ, ಶೈಕ್ಷಣಿಕ ಡೀನ್ ಡಿಎಸ್ ರಾಜು, ಪರೀಕ್ಷಾ ನಿಯಂತ್ರಕ ಕೆಡಿ ಮುರಳೀಧರ್, ಪಾತ್ರಕಿತ ವ್ಯವಸ್ಥಾಪಕರಾದ ಕೆಟಿ ಸತ್ಯಮೂರ್ತಿ, ರಾಜ್ಯಶಾಸ್ತ್ರ ವಿಭಾಗದ ಮುಖ್ಯಸ್ಥ ಡಾಕ್ಟರ್ ಕೆವಿ ಪಾರ್ಥೇಶ್, ಉಪನ್ಯಾಸಕರು ಹಾಗೂ ಸರ್ಕಾರಿ ವಿಜ್ಞಾನ ಕಾಲೇಜಿನ ಅಧ್ಯಾಪಕ ವೃಂದದವರು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.